ನಮಸ್ಕಾರ. CPCಗೆ ಸಂಬಂಧಪಟ್ಟಂತೆ ನಿಮಗೆ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ಆಲ್ಮೋಸ್ಟ್ ನಾವು CPCಯನ್ನು ಮುಗಿಸುವ ಹಂತದಲ್ಲಿದ್ದೀವಿ. We are almost in a stage where we can complete CPC in this week. So ಆ ರೀತಿಯಾದಂತಹ ಒಂದು ಸ್ಟೇಜಲ್ಲಿ ನಾವು ಇದ್ದೀವಿ ಅನ್ನುವುದನ್ನು ನಿಮ್ಮ ಗಮನಕ್ಕೆ ತರ್ತಾ ನಾನು ಯೂನಿಟ್ 4ಲ್ಲಿದ್ದೀನಿ. ಅಂದರೆ unit 5 limitation act that we have to take, but unit 4ನ by and large ಇನ್ನೊಂದು 3-4 ವಿಡಿಯೋದಲ್ಲಿ ನನ್ನ ಯೂನಿಟ್ 4 ಕೂಡ ಮುಗಿಯುತ್ತೆ, CPC ಮುಗಿಯುತ್ತೆ ಅಂತ ಹೇಳೋದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ರಿವ್ಯೂ ಅಂತಕ್ಕಂಥದ್ದು ಸೆಕ್ಷನ್ 114ನಲ್ಲಿ ಬರ್ತದೆ. Section 114 and this is called review. ಮರುಪರಿಶೀಲನೆ ಅನ್ಬೋದು ನಾವು. ಪರಿಶೀಲನೆ ಅನ್ನೋದಕ್ಕಿಂತ ಮರುಪರಿಶೀಲನೆಯೂ ಅನ್ಬೋದು ನಾವು. ರಿವ್ಯೂ, ಜುಡಿಷಿಯಲ್ ರಿವ್ಯೂ ಅಂತ ಕೇಳಿದೀವಲ್ವ ನಾವು, it is one type of review. So normally review is done by the person who has decided. It is not appeal. ನೆನ್ಪಿಟ್ಕೊಳ್ಳಿ, review is not a appeal. Therefore ಪರಿಶೀಲನೆ ಅಂದ್ರೇನು ಅಂತಕ್ಕಂಥದ್ದನ್ನು ನೋಡ್ತೀವಿ. ಹಿಂದಿನ ವಿಡಿಯೋದಲ್ಲಿ ನಾವು ರೆಫರೆನ್ಸ್ ನೋಡಿದ್ದೀವಿ. ನಾವು we are studying this review. Normally ಏನಾಗುತ್ತೆ ಅಂತಂದರೆ, ಯಾವುದೇ ಒಂದು ತೀರ್ಪನ್ನು ಕೊಟ್ಟಾಗ ತೀರ್ಪಿನಲ್ಲಿ ಏನಾದರೂ ಒಮಿಷನ್ ಆಗಿದ್ದರೆ, ತಪ್ಪಾಗಿದ್ದರೆ, ಟೈಪೋಗ್ರಾಫಿಕಲ್ ಎರರ್ ಆಗಿದ್ದರೆ, ಅಥವಾ ಕೆಲವೊಂದು ಮಹತ್ವದ ವಿಷಯವನ್ನು ಪರಿಗಣಿಸುವುದು ತಪ್ಪಿ ಹೋಗಿದ್ರೆ, ಅಂಥ ಸಂದರ್ಭದಲ್ಲಿ ನಾವು ರಿವ್ಯೂ ಕೇಳ್ಬೋದು. And this is my synopsis. Who may apply for review? It is also a statutory provision and nature of power, ಈ ಇದರಲ್ಲಿ ಏನು ಪವರ್ ನಮಗಿದೆ ಅಂತಕ್ಕಂಥದ್ದು. ಆಮೇಲೆ ಇದು ಆರ್ಡರ್ 47ಗೆ ಲಿಂಕ್ ಇದೆ, ಆದೇಶ 47ಕ್ಕೂ ಸಂಬಂಧಿಸಿದೆ. ಮತ್ತು ಇದರ ಒಂದು ವ್ಯಾಪ್ತಿಯನ್ನು ನೋಡ್ತೀವಿ ನಾವು, ಮತ್ತು ಇತಿಮಿತಿಗಳನ್ನು ನೋಡ್ತೀವಿ, ಸಂಬಂಧಪಟ್ಟಂತಹ ಪ್ರಕರಣಗಳನ್ನು ನೋಡ್ತೀವಿ. ಆಮೇಲೆ ಸೆಕ್ಷನ್ 114 ವರ್ಸಸ್ ಆರ್ಡರ್ 17 ಏನಿದೆ ಅಂತಕ್ಕಂಥದ್ದನ್ನು ಇದರಲ್ಲಿ ನಾವು ಸಂಬಂಧವನ್ನು ಕೂಡ ನೋಡ್ತೀವಿ. Let us see what is meant by revision. ಅಂದರೆ ಸೆಕ್ಷನ್ 114 ಏನು ಹೇಳುತ್ತೆ ನಮಗೆ ರಿವಿಷನ್ ಅಂದರೆ ಏನು ಅಂತಕ್ಕಂಥದ್ದನ್ನು ಸೆಕ್ಷನ್ 114 ಏನು ಹೇಳುತ್ತೆ ಅಂತ ನಾವು ನೋಡ್ಬೋದಾದರೆ ಹೀಗೆ ಹೇಳ್ಬೋದು. Section 114 empowers a court. Empowers a court ಅಂದರೆ ಕೋರ್ಟಿಗೆ ಒಂದು ಅಧಿಕಾರವನ್ನು ಕೊಡುತ್ತೆ. ಏನು? ಟು ರಿವ್ಯೂ, ಪರಿಶೀಲನೆ ಮಾಡು, ಇಟ್ಸ್ ಓನ್ ಜಜ್ಮೆಂಟ್. ನೋಡಿ, ತನ್ನದೇ ತೀರ್ಪನ್ನು ಮತ್ತೊಂದು ಸಲ ಪರಿಶೀಲಿಸುವಂತಹ ಅಧಿಕಾರವನ್ನು ಈ ಸೆಕ್ಷನ್ 114 ಸಿವಿಲ್ ನ್ಯಾಯಾಲಯಗಳಿಗೆ ಕೊಡುತ್ತೆ. Okay, subject to the rules prescribed in Order 47, 47ನೇ ಆಜ್ಞೆ ಏನಿದೆಯಲ್ಲ, ಈ ಆಜ್ಞೆಯಲ್ಲಿರ್ತಕ್ಕಂಥ ನಿರ್ಬಂಧಕ್ಕೆ ಒಳಪಟ್ಟಂತೆ ಏನು ಮಾಡ್ಬೋದು? ಮರುಪರಿಶೀಲನೆಗೆ ಎಲ್ಲ ನ್ಯಾಯಾಲಯಗಳಿಗೂ ಅವಕಾಶ ಇದೆ. They can review their own judgment. ನೀವು ಒಂದು ತೀರ್ಪು ಕೊಟ್ಟು ನೀವೇ ಅದನ್ನು ಮರುಪರಿಶೀಲನೆ ಮಾಡಿ ಮಾರ್ಪಾಡು ಮಾಡುವ ಅಧಿಕಾರ ನಿಮಗೆ ಇದೆ ಅನ್ನುವುದನ್ನು ಸೆಕ್ಷನ್ 114 ಹೇಳುತ್ತೆ. Reference is something different. Reference ಕಾನೂನಿನ ಬಗ್ಗೆ ಸಂಶಯ ಬಂದಾಗ ನೀವು ಹೈಕೋರ್ಟ್ ಹೇಳುವಂಥದ್ದು. It is not that. ಇದು ಹಾಗಲ್ಲ. ಏನು ಇದು ಏನು ಹಾಗಿದ್ರೆ? Okay, see, who may apply for review? Who may apply for review? Review ಯಾರು ಕೇಳ್ಬೋದು? ಸಾಮಾನ್ಯವಾಗಿ ಒಂದು ತೀರ್ಪು, ಒಂದು ಡಿಕ್ರಿ ಬಂದ ಮೇಲೆ ಅದರಿಂದ ತೊಂದರೆಗೆ ಒಳಗಾದ ವ್ಯಕ್ತಿ ಏನು ಮಾಡ್ಬೋದು? ರಿವ್ಯೂ ಪಿಟಿಷನ್, ರಿವ್ಯೂ ಅಪ್ಲಿಕೇಶನ್ ಹಾಕ್ಬೋದು. ರಿವ್ಯೂ ಅಪ್ಲಿಕೇಶನ್ ಹಾಕ್ಬೋದು. Aggrieved by the decree or order. ಯಾವುದೇ ಒಂದು ಆಜ್ಞೆ ಆಗಿರಲಿ, ಆಜ್ಞೆ ಏನೇನು ಮಾಡ್ತೀವಿ ನಾವು? ಡಿಕ್ರಿ ಮತ್ತು ಶೂಟ್ ಪ್ರಾರಂಭ ಆದ ಮಧ್ಯದಲ್ಲಿ ಕೊಡುವಂತಹವುಗಳಿಗೆ ಆಜ್ಞೆ ಅಂತೀವಿ, ಆದೇಶಗಳು ಅಥವಾ ತೀರ್ಪು. ಇವೆರಡರ ಮೇಲೆ ನನಗೆ ಸಂತೋಷ ಇಲ್ಲ ಅಂದಾಗ ಮತ್ತು ಎಲ್ಲಿ ಮೇಲ್ಮನವಿಗೆ ಅಧಿಕಾರ ಇಲ್ವೋ, which no appeal is allowed. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಅಪೀಲ್ಗೆ ಅವಕಾಶವೇ ಇರುವುದಿಲ್ಲ ಕೆಲವೊಂದು ಕೇಸ್ಗಳಿಗೆ. ಅಂತಹ ಸಂದರ್ಭದಲ್ಲಿ ಮರುಪರಿಶೀಲನೆಗೆ ನಾವು ವಿನಂತಿಯನ್ನು ಸಲ್ಲಿಸಬಹುದು. Aggrieved by decree or order from which an appeal is allowed. ನೋಡಿ, ಎನ್ ಅಪೀಲ್ is allowed. ಒಂದು ವೇಳೆ ಮೇಲ್ಮನವಿಗೆ ನಿಮಗೆ ಪ್ರಾವಧಾನ ಇದ್ರೆ, but no appeal has been preferred. ಆದರೆ ನೀವೇನ್ ಮಾಡಿದಿರಿ? ಅಪೀಲ್ಗೆ ಹೋಗಿಲ್ಲ ನೀವು. ಮೇಲ್ಮನವಿಗೆ ಪ್ರಾವಧಾನ ಇದೆ, ಆದರೆ ಮೇಲ್ಮನವಿಯ ಪ್ರಾವಧಾನವನ್ನು ನೀವು ಉಪಯೋಗ ಮಾಡ್ತಾ ಇಲ್ಲ. ಅದರ ಬದಲು ನೀವೇನು ಮಾಡ್ತೀವಿ? ಮರುಪರಿಶೀಲನೆಗೆ ಹೋಗ್ತಾ ಇದ್ದೀರಿ. Aggrieved by a decision on reference from small court causes. This is the third, this one. ಕೆಲವೊಮ್ಮೆ ಸ್ಮಾಲ್ ಕೋರ್ಟ್ ಕಾಸಸ್ನ ಡಿಸಿಷನ್ ಮೇಲೆ ಅಲ್ಲೂ ಕೂಡ ನಿಮಗೆ ಸಮಸ್ಯೆ ಆಗಿದ್ರೆ, ಈ ಮೂರು ಸಂದರ್ಭಗಳಲ್ಲಿ either a plaintiff or a defendant, ಯಾರಾದರೂ ಆಗಲಿ, ಯಾರಿಗೆ ಅನಾನುಕೂಲ ಆಗಿರುತ್ತೋ, who is aggrieved, he can, ಯಾರಿಗೆ ತೊಂದರೆ ಒಳಗಾಗಿದೆಯೋ, ಹಾನಿ ಒಳಗಾಗಿದೆಯೋ ಅಂಥವ್ರು ಏನು ಮಾಡ್ಬೋದು? ಮರುಪರಿಶೀಲನೆಗೆ ಕೇಳ್ಬೋದು. ಆದರೆ ಅದಕ್ಕೆ ಅದರದೇ ಆದಂತಹ ಲಿಮಿಟೇಷನ್ಸ್ ಇದೆ. ಏನು? Section 114 create substantive right to seek review. ನೀವು ರಿವ್ಯೂ ಕೇಳಲಿಕ್ಕೆ ನಿಮಗೊಂದು ಹಕ್ಕು. ಹಕ್ಕು ಯಾರಿಗಿದೆ ಇಲ್ಲಿ? Not for the civil court, it is for the parties. Parties ಯಾರು? Either they may be plaintiff or they may be defendants. But ಹೇಗೆ ಕೊಡ್ಬೋದು ನೀವು? ಎಂಥ ಸಂದರ್ಭದಲ್ಲಿ ಕೊಡ್ಬೋದು ಆ ರೀತಿಯಾದಂತಹ ರಿವ್ಯೂ ಅಪ್ಲಿಕೇಶನ್ನ?
Review application ನೀವು ಯಾವ ಸಂದರ್ಭದಲ್ಲಿ ಹಾಕ್ಬೋದು ಅನ್ನೋದನ್ನು ನೋಡೋದಾದ್ರೆ, you have to go to order 46. 46 ಅಲ್ಲಿ ಏನು ಹೇಳಲಾಗಿದೆ ಆ ಪ್ರಕಾರ ನಾವು ಮಾಡಬೇಕಾಗುತ್ತೆ. Review is discretionary. ನೋಡಿ, ರಿವ್ಯೂ ಹಾಕ್ಬೋದು ನೀವು. ರಿವ್ಯೂ ಮಾಡುವುದಿದೆಯಲ್ಲ, ಇದು ವಿವೇಚನೆಗೆ ಬಿಟ್ಟ ವಿಷಯ. ವಿವೇಚನೆ ಯಾರ ವಿವೇಚನೆ? ನ್ಯಾಯಾಂಗದ ವಿವೇಚನೆ. ನ್ಯಾಯಾಂಗದ ವಿವೇಚನೆಗೆ ಬಿಟ್ಟ ವಿಷಯವಾಗಿದೆ. ರಿವ್ಯೂ ಬಗ್ಗೆ ನಿರ್ಧಾರ, ನಿಮ್ಮ ರಿವ್ಯೂನ ಅಕ್ಸೆಪ್ಟ್ ಮಾಡಬೇಕೋ ಬೇಡ ಅನ್ನೋದ್ರ ಬಗ್ಗೆನೂ ನ್ಯಾಯಾಂಗ ನಿರ್ಧಾರ. ನೀವು ಅಪ್ಲೈ ಮಾಡ್ಬೋದು, there is a right for you to apply review petition, no problem. ಆದರೆ ಅದನ್ನು ನಿರ್ಧರಿಸುವುದು ಅದೊಂದು ವಿವೇಚನಾ ಅಧಿಕಾರದ ಮೇಲೆ ಅವಲಂಬಿತವಾಗಿದೆ. ನೋಡಿ, ಈಗ 46ರ ಪ್ರಕಾರ, ನಿಯಮ 1ರ ಪ್ರಕಾರ ಯಾವ ಸಂದರ್ಭದಲ್ಲಿ ನಾವು ಏನು ಮಾಡ್ಬೋದು, ರಿವ್ಯೂ ಕೇಳ್ಬೋದು ಅಥವಾ ಪರಿಶೀಲನೆ ಕೇಳ್ಬೋದು ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಯಾವ ಸಂದರ್ಭ ಅಂತಂದರೆ, ನಿಮಗೆ ತೀರ್ಪು ಕೊಟ್ಟಿರ್ತಾರೆ. ತೀರ್ಪು ಬಂದ ನಂತರ ನಿಮಗೇನಾಗುತ್ತೆ ಅಂತಂದರೆ ಹೊಸ ವಿಷಯ ಗೊತ್ತಾಗ್ಬಿಡುತ್ತೆ. ಆಮೇಲೆ ಆ ವಿಷಯ ನಿಮಗೆ ಮೊದಲೇ ಗೊತ್ತಿದ್ದಿದ್ರೆ ತೀರ್ಪು ನಿಮ್ಮ ಪರವಾಗಿ ಬರುವ ಎಲ್ಲ ಸಾಧ್ಯತೆ ಇರುತ್ತೆ. ಅಂತಹ ಒಂದು ಹೊಸ ವಿಷಯವನ್ನ ಕೋರ್ಟಿನ ನ್ಯಾಯಾಲಯದ ಗಮನಕ್ಕೆ ತರುವುದು ಅವಶ್ಯಕ ಇರ್ತದೆ. ನಿಮಗೆ ವಿಷಯ ಇರುತ್ತೆ, there is a information, but ಆ ಇನ್ಫಾರ್ಮೇಷನ್ನು ನಿಮ್ಮ ಕೋರ್ಟಿನ ನ್ಯಾಯಿಕ ಟ್ರಯಲ್ ನಡಿಬೇಕಾದ್ರೆ ಅಥವಾ ವಿಚಾರಣೆ ನಡಿಬೇಕಾದ್ರೆ ಅದು ನಿಮ್ಮ ಗಮನಕ್ಕೆ ಇರೋದಿಲ್ಲ, ಆಮೇಲೆ ನಿಮ್ಮ ಗಮನಕ್ಕೆ ಬರುತ್ತೆ. ಆದ್ದರಿಂದ ಅದು ಏನಾದರೂ ಅವತ್ತು ನಿಮಗೆ ಸಿಕ್ಕಿದ್ರೆ, ಅದನ್ನು ಕೋರ್ಟ್ ಮುಂದೆ ಕೊಟ್ಟಿದ್ರೆ ಕೋರ್ಟ್ ನಿಮ್ಮ ಪರವಾಗಿ ಜಡ್ಜ್ಮೆಂಟ್ ಕೊಡುವ, ತೀರ್ಪು ಕೊಡುವ ಸಾಧ್ಯತೆ ಇತ್ತು. ಅಂತಹ ಒಂದು ವಿಷಯ ನಿಮ್ಗೆ ಸಿಕ್ಕಾಗ ನೀವೇನು ಮಾಡ್ಬೋದು, ನೀವು ರಿವ್ಯೂ ಅಪ್ಲಿಕೇಶನ್ ಹಾಕ್ಬೋದು, ಅಪೀಲ್ ಹೋಗೋ ಅವಶ್ಯಕತೆ ಇಲ್ಲ. ಇಂಪಾರ್ಟೆಂಟ್ ಮ್ಯಾಟರ್ ಆರ್ ಎವಿಡೆನ್ಸ್, ಅದು ನಿಮ್ಗೊಂದು ಎವಿಡೆನ್ಸ್ ದಾಖಲೆ ಆಗಿರ್ಬೋದು ಅಥವಾ ವಿಷಯ ಆಗಿರ್ಬೋದು. ಅದನ್ನ ತಗೊಂಡು ನೀವೇನು ಮಾಡ್ಬೋದು, ಪರಿಶೀಲನೆ ಅರ್ಜಿ ಹಾಕ್ಬೋದು. Then there is a mistake in the judgment itself. ಮೇಲ್ನೋಟಕ್ಕೆ ನಿಮ್ಗೆ ಕಾಣುತ್ತೆ, error apparent on the face of the record ಅಂತಾರೆ ಅದಕ್ಕೆ. That is a standard dialogue. ಇಡೀ ಜಜ್ಮೆಂಟ್ನಲ್ಲಿ ಅದನ್ನು ಬರೆಯುವಂತಹ ಸಂದರ್ಭದಲ್ಲಿ ತಪ್ಪು ತಪ್ಪು ತಪ್ಪುಗಳಾಗಿರ್ತವೆ, ಮೇಲ್ನೋಟಕ್ಕೆ ಕಾಣ್ತವೆ, ಅಪೆರೆಂಟ್ ಆನ್ the face, ಮುಖಕ್ಕೆ ಹೊಡೆಯುವ ಹಾಗೆ ಕಾಣಿಸ್ತವೆ, ತಪ್ಪಿದೆ ಜಜ್ಮೆಂಟು ಅಂತೇಳಿ. ಅದು ಇದ್ದಾಗಲೂ ನೀವೇನು ಮಾಡ್ಬೋದು, ಸ್ವಾಮಿ ಇದು ಹಿಂಗೆ ಬರೀಬಾರ್ದಿತ್ತು, ನಿಮ್ಮ ವಿಷಯ ಮನಸ್ಸು ಹಿಂಗಿದ್ರು ಕೂಡ ಬರೆಯುವಾಗ ನೀವು ತಪ್ಪು ಬರೆದಿದ್ದೀರಿ ಅಂಥೇಳಿ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೂ ನಾವೇನು ಮಾಡ್ಬೋದು, ಪರಿಶೀಲನಾ ಅರ್ಜಿಯನ್ನು ಹಾಕ್ಬೋದು. ಮತ್ತೆ third one is, it is a wider this one, any other sufficient reason. ಅಂದರೆ ಕೋರ್ಟು ಒಪ್ಪುವಂತಹ ಸಂಪೂರ್ಣವಾದಂತಹ ನಿಮ್ಮ ಹತ್ರ ವಿವರವಾದಂತಹ ಕಾರಣ ಇತ್ತು ಅಂತಂದರೆ, ನೀವು ಈ ಎಲ್ಲ ಕಾರಣಗಳಿದ್ರೆ which are written in order 40 Order 47, Order 47ನಲ್ಲಿ ಇವೆಲ್ಲವುಗಳನ್ನು ಬರೆಯಲಾಗಿದೆ. ಅದರ ಪ್ರಕಾರ ನೀವೇನು ಮಾಡಬೇಕು? ರಿವ್ಯೂ ಪಿಟಿಷನ್ ಹಾಕಲಿಕ್ಕೆ ಸಾಧ್ಯತೆ ಇದೆ. ರೈಟ್. ಸ್ಕೋಪ್ ಆ್ಯಂಡ್ ಲಿಮಿಟೇಷನ್, ಇದರ ವ್ಯಾಪ್ತಿ ಏನು ಮತ್ತು ಇತಿಮಿತಿ ಏನು? ವ್ಯಾಪ್ತಿ ಮತ್ತು ಇತಿಮಿತಿ ಇದು ಆಗಬಾರ್ದು, ಈ ರೀತಿ ಆಗಬಾರ್ದು. This is actually misuse of process, abuse of process ಅಂತಾರೆ ಇದಕ್ಕೆ. Abuse of process, abuse of process ಅನ್ನ ಮಾಡಬಾರ್ದು ನೀವು ಈ ಒಂದು ಪ್ರಾವಧಾನವನ್ನು ಉಪಯೋಗಿಸಿಕೊಂಡು. Review is not an appeal in disguise, an appeal in disguise ಆಗಬಾರ್ದು. No appreciation of evidence. ನೀವಿಲ್ಲಿ ಹಳೆ ಎವಿಡೆನ್ಸ್ ಅನ್ನ ಮತ್ತೆ ನೋಡೋ ಹಾಗಿಲ್ಲ, ಹಳೆ ಎವಿಡೆನ್ಸ್ ಅನ್ನ ಮತ್ತೊಂದ್ಸಲ ನೋಡೋ ಹಾಗಿಲ್ಲ. Whatever evidence is happened is happened, that is record, that you cannot reopen. Finality of judgment is the rule, review is exception ಅಂತಾರೆ. Finality of the judgment is rule ಅಂದ್ರೆ ಅದಕ್ಕೆ ನಾವು ಬದ್ಧರಾಗಿರ್ಬೇಕು. ಆದರೆ ಅನಿವಾರ್ಯ ಸಂದರ್ಭಗಳಲ್ಲಿ, ಎಂತಹ ಅನಿವಾರ್ಯ ಸಂದರ್ಭಗಳು? ಈ ರೀತಿಯಾದಂತಹ ಸಂದರ್ಭಗಳಲ್ಲಿ ಮಾತ್ರ ನಾವೇನು ಮಾಡ್ಬೋದು? ರಿವ್ಯೂಗೆ ಹೋಗ್ಬೋದು. And that is only rarest of the rare cases, exception. ಪರಿಶೀಲನೆ ಅಪೀಲಿನ ಪರ್ಯಾಯವಲ್ಲ. ನೀವು ಅಪೀಲಿನ ಬದಲು ಪರಿಶೀಲನೆಗೆ ಹೋಗೋಕ್ಕಾಗೋದಿಲ್ಲ. ಸಾಕ್ಷ್ಯದ ಮರುಪರಿಶೀಲನೆ ಇಲ್ಲಿ ಸಾಧ್ಯವಿಲ್ಲ. ಅಂತಿಮ ತೀರ್ಪು ಇದೆಯಲ್ಲ, ಇದು ನಿಯಮವೇ ಹೊರತು ಪರಿಶೀಲನೆ ಕೇವಲ ಒಂದು ಹೊರತಾದಂತಹ ವ್ಯವಸ್ಥೆ, ಕೇವಲ ಒಂದು ಎಕ್ಸೆಪ್ಷನ್ ಅಂತ ಹೇಳ್ತೀವಿ ನಾವು, right? Therefore this particular landmark judgment is very very important. For this case you have to write this judgment. What is the judgment? Power of review must be conferred by statute, it cannot be assumed. Review ಮಾಡಬೇಕು ಅಂತಂದ್ರೆ ನೀವು ಸೆಕ್ಷನ್ 114 ಮಾತ್ರ ಮಾಡಲಿಕ್ಕೆ ಸಾಧ್ಯ. ಆರ್ಡರ್ 47 ಸ್ಟ್ರಿಕ್ಟ್ಲಿ ಲಿಮಿಟ್ಸ್, ಇದರಲ್ಲಿ ಏನು ಹೇಳಿದೆಯೋ ಆ ವಿಷಯದಲ್ಲಿ ಮಾತ್ರ ನೀವೇನು ಮಾಡ್ಬೋದು? ರಿವ್ಯೂ ಮಾಡ್ಬೋದು. ಕೇವಲ ಈ ಮೂರು ಸಂದರ್ಭಗಳಲ್ಲಿ ಮಾತ್ರ ರಿವ್ಯೂ ಮಾಡ್ಬೋದು ಅನ್ನೋದನ್ನ ನೀವು ಇಲ್ಲಿ ಗಮನಿಸಬೇಕು. ಅದನ್ನ ಈ ಏನು ಪಟೇಲ್ ನರ್ಸಿ ಟಕೇರ್ಸಿ ವರ್ಸಸ್ ಪ್ರದ್ಯುಮ್ನ ಸಿಂಗ್ ಜಿ ಪ್ರಕರಣದಲ್ಲಿ ಹೇಳ್ತಾರೆ. Ajit Kumar Rath versus State of ಒರಿಸ್ಸಾನಲ್ಲಿ ಏನು ಹೇಳ್ತಾರೆ? ಎರರ್ ಮಸ್ಟ್ ಬಿ, ನೋಡಿ ಅದೊಂದು ಸೆಂಟೆನ್ಸ್ ಅಲ್ಲಿದೆ, ನಾನು ಬರ್ದಿದ್ದೀನಿ, error must be apparent on the face of the record. ಈ ಸಂದರ್ಭದಲ್ಲಿಯೂ ಮಾಡ್ಬೋದು ನೀವು. ಜಜ್ಮೆಂಟನ್ನು ಓದಿದ್ರೆ ಯಾರು ಸಾಮಾನ್ಯ ವ್ಯಕ್ತಿ ಓದಿದ್ರು ಗೊತ್ತಾಗುತ್ತೆ ಅದರಲ್ಲಿ ತಪ್ಪಿದೆ ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿ ಏನು ಮಾಡ್ಬೋದು? ರಿವ್ಯೂ ಕೇಳ್ಬೋದು. ಅಪೀಲ್ ಇದ್ರೂ ಕೇಳ್ಬೋದು, ಅಪೀಲ್ ಪ್ರಾವಧಾನ ಇದ್ರೂ ಕೇಳ್ಬೋದು. There four ಇಲ್ಲಿ ಇವೆರಡು ಏನು ಹೇಳ್ತವೆ, ಎರಡನ್ನ ಪಕ್ಕ ಪಕ್ಕದಲ್ಲಿಟ್ಟು ನೋಡಿದ್ರೆ ಏನಂತದೆ ಅಂದ್ರೆ ಸೆಕ್ಷನ್ 114 ಏನು ಹೇಳುತ್ತೆ, ಆರ್ಡರ್ 47 ಏನು ಹೇಳುತ್ತೆ, ಆರ್ಡರ್ 47 ಏನು ಹೇಳುತ್ತೆ ನೋಡೋಣ. This is a substantive provision. ಇದು ಮೂಲ ಪ್ರಾವಧಾನ. ಸಬ್ಸ್ಟ್ಯಾಂಟಿವ್ ಪ್ರಾವಿಷನ್ ಅಂತಂದ್ರೆ ಮೂಲ ಪ್ರಾವಧಾನ.
ಮೂಲ ಪ್ರಾವಧಾನ. ಒಂದು ನಿಮಿಷ ನೋಡ್ಬಿಡ್ತೀನಿ ಕನ್ನಡ ನೆಕ್ಸ್ಟ್ ಇದೆಯೋ ಅಂತ. ನೋ, ಮೂಲ ಪ್ರಾವಧಾನ. ಇದು ಆರ್ಡರ್ 47 ಏನು? ಇದು ಪ್ರಕ್ರಿಯಾತ್ಮಕ ಪ್ರಾವಧಾನ, ಪ್ರಕ್ರಿಯಾತ್ಮಕ ಪ್ರಾವಧಾನ. ಓಕೆ, then ಇದು ಕೋರ್ಟ್ಗೆ ಅಧಿಕಾರವನ್ನು ಕೊಡ್ತದೆ. ಕಾನ್ಫರ್ಸ್ ಪವರ್ ಟು ರಿವ್ಯೂ, ಪರಿಶೀಲನೆಗೆ ಅಧಿಕಾರ, ಪರಿಶೀಲನಾ ಅಧಿಕಾರ. ಇದೇನ್ ಮಾಡ್ತದೆ? ಪರಿಶೀಲನೆಯನ್ನು ನಿಯಂತ್ರಿಸ್ತದೆ. ಪರಿಶೀಲನೆಯ I think so many mistakes. ಪರಿಶೀಲನೆಯ ನಿರ್ಬಂಧಗಳು ಇದು ಆರ್ಡರ್ 47 ಇದನ್ನ ನಿರ್ಬಂಧಗಳನ್ನು ಹೇಳುತ್ತೆ. What is the third? This one, who can apply? 114 ಅಲ್ಲಿ ಪಾರ್ಟೀಸ್ can apply. ಯಾರು ಯಾರು ಅರ್ಜಿ ಹಾಕ್ಬೋದು ಅನ್ನೋದನ್ನು ಹೇಳ್ತಿಲ್ಲಿ. ಯಾರು ಅರ್ಜಿ ಹಾಕಬಹುದು ಅನ್ನೋದನ್ನ ಏನು ಹೇಳುತ್ತೆ? ಸೆಕ್ಷನ್ 114 ಹೇಳುತ್ತೆ. ಯಾವಾಗ ರಿವ್ಯೂ ಪರಿಶೀಲನೆ ಮಾಡ್ಬೋದು ಅನ್ನೋದನ್ನ ಆರ್ಡರ್ ಹೇಳುತ್ತೆ. ಯಾವಾಗ ಪರಿಶೀಲನೆ ಸಾಧ್ಯ ಅನ್ನುವುದನ್ನ ಆರ್ಡರ್ 47 ಹೇಳುತ್ತೆ. ಇದು ಇವೆರಡು ಒಂದಕ್ಕೊಂದು ನಾವು ತರ್ಜುಮೆ ಮಾಡಿದ್ದೀವಿ. ಡಿಫರೆನ್ಸ್ ಅಂತ ಹೇಳಲಿಕ್ಕಿಲ್ಲ, but how they are related ಅನ್ನೋದನ್ನು. Therefore section 114 CPC provides statutory foundation for review, while order 47 controls its exercise. ನೋಡಿ, if 114 is the accelerator, order 47 is the brake. Order 47 is the brake. Together they ensure that ಅವೆರಡೂ ಸೇರ್ಕೊಂಡು ಏನ್ ಮಾಡ್ತವೆ? ಮೇ ಕರೆಕ್ಟ್ ಮ್ಯಾನಿಫೆಸ್ಟ್ ಎರರ್ಸ್, ಗಂಭೀರವಾಗಿ ಕಾಣುವಂತಹ, ಪ್ರಖರವಾಗಿ ಕಾಣುವಂತಹ, ಮ್ಯಾನಿಫೆಸ್ಟ್ ಅಂತಂದ್ರೆ ಕಣ್ಣಿಗೆ ಗೋಚರವಾಗುವಂಥ, ತಪ್ಪುಗಳನ್ನು ಈ ಎರಡು ಆರ್ಡರ್ 47 ಮತ್ತು 114 ಸೇರಿಕೊಂಡು ಸರಿ ಮಾಡ್ತವೆ, without disturbing finality of judgment. ಇದರಿಂದ ನಿಜವಾದ ತೀರ್ಪಿಗೆ ಯಾವುದೇ ವ್ಯತ್ಯಾಸ ಆಗಬಾರ್ದು. ತೀರ್ಪು ಯಾವ ರೀತಿ ಬರಬೇಕಾಗಿತ್ತೋ ಅಲ್ಟಿಮೇಟ್ಲಿ ಕೊನೆಗೆ ಅದೇ ರೀತಿಯಲ್ಲಿ ತೀರ್ಪು ಬರುವಂತಾಗಬೇಕು. Thereby balancing justice and procedural discipline. ನಿಮ್ಮ ಪ್ರಕ್ರಿಯೆಯು ಸರಿಯಾಗಿ ನಡಿಬೇಕು, ಅಲ್ಲದೆ ನ್ಯಾಯವೂ ಸಿಗಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಏನು ಮಾಡ್ತೀವಿ ಇದರಲ್ಲಿ ನೋಡ್ತೀವಿ. And this is called review. This is called review ಅಂದರೆ ಪರಿಶೀಲನೆ. ಅಂದರೆ ನಾನೇ ಆನ್ಸರ್ ಪೇಪರ್ ಬರೆದು ನಾನೇ ವ್ಯಾಲ್ಯೂಯೇಷನ್ ಮಾಡ್ದಂಗೆ, ನಾನೇ ಪರೀಕ್ಷೆ ಮಾಡ್ದಂಗೆ. ನಾನು ತೀರ್ಪು ಕೊಟ್ಟಿರ್ತೀನಿ, ಯಾರೋ ಬಂದು ಹೇಳ್ತಾರೆ ಸಾರ್ ಇದು ತಪ್ಪಾಗಿದೆ, ಇದು ತಪ್ಪಾಗಿದೆ, ಅಥವಾ ಇಂಥ ವಿಷಯ ನೀವು ಗಮನಕ್ಕೆ ತೆಗೆದುಕೊಂಡಿಲ್ಲ, ಅಥವಾ ಇಂಥ ಹೊಸ ವಿಷಯ ಗಮನಕ್ಕೆ ತೆಗೆದುಕೊಂಡಿದ್ರೆ ನಿಮ್ಮ ತೀರ್ಪೇ ಬದಲಾಗ್ತಿತ್ತು ಅಂತ ಹೇಳುವಂತಹ ಸಂದರ್ಭದಲ್ಲಿ ಪರಿಶೀಲನೆ ಮಾಡುವಂಥ ಅವಕಾಶ ನಮಗೆ ಸೆಕ್ಷನ್ 114 ಇದೆ ಅನ್ನೋದನ್ನು ನಾವಿಲ್ಲಿ ಕಾಣ್ತೀವಿ. This is all about the review. This is all about the review. What I have done is, I have done in the previous video, I have done reference. Here I have done review. This is review. Okay. With this, I will conclude this video. Thank you.